Hi friends, good morning, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ನಮ್ಮ ಚಿಕ್ಕಪ್ಪ ಮನೆಗೆ ಬಂದಿದ್ದೀನಿ ಅಂತ ಹೇಳಿದ್ನಲ್ವಾ? ಸೊ ನಮ್ಮ ಚಿಕ್ಕಿ ಮನೆ ಅಂತೂ ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಅವರು ಪಾರ್ಲರ್ನ ಮೇಂಟೈನ್ ಮಾಡಿಕೊಂಡು ಹಾಗೆ ಮನೆ ಕೂಡ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡ್ತಾರೆ. ನನಗಂತೂ ಒಂಥರ ಸಖತ್ ಇಷ್ಟ ಆಯಿತು. ಈ ಮನೆಗೆ ಬಂದು ತುಂಬ ವರ್ಷ ಆಯಿತು. ಸ್ವಲ್ಪ ಮನೆಗೆ ಬಂದಿದ್ದೀನಿ, ಹಾಗೆ ನೆನಪಿರುತ್ತೆ ಅಂತ ಹೇಳಿ ಒಂದು ಸ್ಮಾಲ್ Home tour ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೊ ಬನ್ನಿ ಫ್ರೆಂಡ್ಸ್, ನಮ್ಮ ಚಿಕ್ಕಪ್ಪ ಮನೆ ನೋಡೋಣ. ಫಸ್ಟು ನಮಗೆ ವರಂಡ ಇದೆ ಹೊರಗಡೆ. ವರಂಡಗೆ ಆಪೋಸಿಟು ಇದೊಂದು ರೂಮ್ ಇದೆ. ಈ ರೂಮಲ್ಲಿ ನನ್ನ ತಮ್ಮಂದೆಲ್ಲ ಪ್ರಾಪರ್ಟಿ ಜಾಸ್ತಿ ಇರೋದು. ಶೂ ನೋಡಿ ಎಷ್ಟೊಂದಿದೆ. ಅವನಿಗೆ ಈ ಥರ ಎಲ್ಲ ಜಾಸ್ತಿ ಇಷ್ಟ ಆಗುತ್ತೆ, ಶೂ ಬಟ್ಟೆ ಎಲ್ಲ ಜಾಸ್ತಿ ಇಷ್ಟಪಡ್ತಾನೆ. ಆಮೇಲೆ ಒಳಗಡೆ ಹೋಗೋಣ. ಫಸ್ಟು ನಮಗೆ ಸ್ಮಾಲ್ದಾಗೆ ಚಿಕ್ಕದಾಗಿ ಇಲ್ಲೊಂದು ಲಿವಿಂಗ್ ಕೊಟ್ಟಿದ್ದಾರೆ. ಲಿವಿಂಗಲ್ಲಿ ನೋಡಿ ಈ ಥರ ಗೊಂಬೆಗಳೆಲ್ಲ ಜೋಡಿಸ್ಕೊಂಡು ಒಂದು ದಿವಾನ್ ಕಾಟ್ ಹಾಕ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಮ್ಮ ಮಕ್ಳಿಗಂತೂ ಈ ಗೊಂಬೆಗಳ ಜೊತೆ ಚೆನ್ನಾಗಿ ಆಟ ಆಡ್ಬಿಟ್ರು. ಅದರಲ್ಲಿ ಬೇರೆ ನಮ್ಮ ಚಿಕ್ಕಪ್ಪನ ಮನೇಲಿ ಇನ್ಯಾರು ಚಿಕ್ಕ ಮಕ್ಳು ಇಲ್ವಲ್ಲ, ಸೊ ಆಟಾಡಿ ಆಟಾಡಿ ಅಂತ ಹೇಳಿ ಫುಲ್ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ ನಮ್ಮ ಮಕ್ಕಳನ್ನ. ಏನು ಬೇಕೋ ಅದನ್ನು ತಗೊಂಡು ಆಟಾಡಿ ಆರಾಮಾಗಿ ಖುಷಿ ಖುಷಿಯಾಗಿದ್ದೋಗಿ ಅಂತ ಹೇಳಿ. ಇನ್ನು ನಮ್ಮ ಮಕ್ಕಳು ಫುಲ್ ಆಟ ಆಡ್ತಿದ್ದಾರೆ, ಫುಲ್ ಎಂಜಾಯ್ ಮಾಡಿದ್ರು. ಇಲ್ಲೇ ಇರ್ತೀಯ ಬರ್ತೀಯ ನೀನು?
ಬರ್ತೀನಿ ನನ್ನ ಅಜ್ಜಿ ಮನೆಗೆ.
ಬರ್ತೀಯಾ? ಇಲ್ಲೇ ಗೊಂಬೆ ನಡ್ಕೊಂಡು ಇಲ್ಲೇ ಇರ್ತೀಯಾ ಅಮ್ಮಮ್ಮ ಮನೆಗೆ?
ಇಲ್ಲ.
ಬರ್ತೀಯಾ? ಗೊಂಬೆ ಎಲ್ಲ ಇಷ್ಟ ಆಯ್ತಾ ಚೆನ್ನಾಗೆ? ಹ್ಞೂ, ಓಕೆ, ಗುಡ್.
ಇದು
ನೋಡಿ, ಆಮೇಲೆ ಇಲ್ಲಿ ನೋಡಿ, ಇದು ಫ್ಲವರ್ಸ್ ಬಂದು ವಾಟರ್ ಏನೂ ಹಾಕಿಲ್ಲ, ರಿಯಲ್ ಫ್ಲವರ್ಸ್ ಅಲ್ಲ, ಇದು ಪ್ಲಾಸ್ಟಿಕ್ಕು. ಒಂಥರ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಇವಾಗ ಈ ಲಿವಿಂಗ್ ರೂಮ್ಗೆ ಆಪೋಸಿಟಲ್ಲಿ ಇನ್ನೊಂದು ರೂಮ್ ಇದೆ, ಇದು ಬೆಡ್ರೂಮು. ಸೊ ಇದು ಬಂದು ನನ್ನ ತಮ್ಮಂದು. ಆಮೇಲೆ ಇವನೊಂದು ಬೆಡ್ ತೊಗೊಂಡಿದ್ದಾನೆ, ತುಂಬ ಚೆನ್ನಾಗಿದೆ. ಆಮೇಲೆ ಇದು ಬೆಡ್ ಸ್ಪ್ರೆಡ್ ಬಂದು ವಾಟರ್ ಪ್ರೂಫು, ಏನಾದರೂ ನೀರು ಚೆಲ್ಲಿದ್ರೂ ಅದು ಬೆಡ್ ಒಳಗಡೆ ಹೋಗಲ್ಲ, ಅಷ್ಟು ಚೆನ್ನಾಗಿದೆ ಅದು. ಸೊ ಈ ಬೆಡ್ಡು ಮತ್ತು ಬೆಡ್ ಸ್ಪ್ರೆಡ್ಡು, ಪಿಲ್ಲೋ ಇದನ್ನೆಲ್ಲ ಅವನು ಆಫ್ಲೈನಲ್ಲೇ ತೊಗೊಂಡಿರೋದು, ಶಾಪಲ್ಲಿ ಹೋಗಿ, ಆನ್ಲೈನಲ್ಲೆಲ್ಲ. ಇದು ಪಿಲ್ಲೋ ಅಂತೂ ನನಗೆ ಸಖತ್ ಇಷ್ಟ ಆಯಿತು, ಎಷ್ಟು ಸಾಫ್ಟಾಗಿದೆ ಅಷ್ಟು ಚೆನ್ನಾಗಿದೆ. ಆಮೇಲೆ ನನ್ನ ತಮ್ಮಂದು ವಾರ್ಡ್ರೋಬ್ ನೋಡೋಣ ಬನ್ನಿ. ಇವನಿಗೆ ಬಟ್ಟೆ ಅಂದರೆ ತುಂಬ ಇಷ್ಟ. ಇದರಲ್ಲಿ ಮೇಲ್ಗಡೆ ಎಷ್ಟೊಂದು ಶರ್ಟು ಲೇಬಲ್ಲೇ ಇನ್ನೂ ಬಿಚ್ಚಿಲ್ಲ ಅಂದರೆ ಅಷ್ಟು ಶರ್ಟ್ ಇಟ್ಕೊಂಡಿದ್ದಾನೆ ಹೊಸದು, ಅದೆಲ್ಲ ಇನ್ನೂ ಹೊಸ ಶರ್ಟೆ. ಇನ್ನು ಮತ್ತು ಡೈಲಿ ವೇರು, ಅಕೇಶನ್ ವೇರು ಎಲ್ಲ ತುಂಬ ಸಪ್ರೇಟ್ ಸಪ್ರೇಟಾಗಿದೆ. ಆಮೇಲೆ ಒಂದು ಇಲ್ಲಿ ಮೇಕಪ್ ಐಟಮ್ಸ್ ನೋಡಿ ಎಷ್ಟೊಂದು ಇಟ್ಕೊಂಡಿದ್ದಾನೆ. ಆಮೇಲೆ ಈ ವಿಡಿಯೋ ಮಾಡ್ತಿರೋದು ಅವನಿಗೆ ಗೊತ್ತಿಲ್ಲ, ಅವನಿಲ್ಲ ಮನೆಯಲ್ಲಿ. ಸೊ ನೋಡಾದ್ಮೇಲೆ ಏನಂತನೂ ನೋಡೋಣ. ಆಮೇಲೆ ಅವನಿಗೆ ಮದುವೆ ಕೂಡ ಫಿಕ್ಸ್ ಆಗಿದೆ, ಆಗಸ್ಟಲ್ಲಿ ಮದುವೆ ಇದೆ. ಆಮೇಲೆ ಇಲ್ಲಿ ನೋಡ್ತಿದ್ದೀರಲ್ವಾ, ಇದು ಬಾಗಿಲಿಗೆ ಹಾಕಿರೋ ಹ್ಯಾಂಗಿಂಗ್ಸು, ಇದು ಬಂದು ಯಾವುದ್ರಲ್ಲಿ ಮಾಡಿದ್ದಾರೆ ಅಂತಂದರೆ ಸೀಟ್ ಬ್ಯಾಕ್ ಸೈಡ್ ಇರುತ್ತೆ ನೋಡಿ, ನಮಗೆ ವುಡ್ಡು ಇದರಲ್ಲಿ ಮಾಡಿರೋದು. ಸೊ ಅದು ಹಾಳಾಗಿದ್ರೆ ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಮ್ಮ ಚಿಕ್ಕಿ ಈ ಥರ ಡಿಸೈನ್ ಮಾಡಿ ಹ್ಯಾಂಗಿಂಗ್ಸ್ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ.
ಆ್ಯಂಡ್ ಇವಾಗ ಇದು ಬಂದರೆ ಹಾಲು. ಹಾಲಂತೂ ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಗೊಂಬೆಗಳು ನೋಡಿ, ನಮ್ಮ ಮಕ್ಳಿಗಂತೂ ಈ ಗೊಂಬೆಗಳು ಎಷ್ಟು ಇಷ್ಟ ಆಯಿತು. ಆಮೇಲೆ ಇಲ್ಲಿ ರಾಧಾಕೃಷ್ಣ ಇದೆ. ರಾಧಾಕೃಷ್ಣ ಎಷ್ಟು ಚೆನ್ನಾಗಿದೆ. ಎಕ್ಸ್ಪೆಷಲಿ ನನಗೆ ಕಲರ್ ಅಂತೂ ಸಖತ್ ಇಷ್ಟ ಆಯಿತು. ಸೊ ಈ ಥರ ಗೊಂಬೆಗಳು ಮನೇಲಿದ್ದರೆ ಒಂಥರ ಚೆನ್ನಾಗಿ ಕಾಣಿಸುತ್ತಲ್ಲ. ಸೊ ನಾವು ನಮ್ಮ ಮಕ್ಕಳಿದ್ದಾರೆ, ನಮ್ಮ ಮಕ್ಕಳು ಏನು ತಂದ್ರೂ ಎಲ್ಲ ಕಿತ್ತಾಕ್ತಿರ್ತಾರೆ. ಸ್ವಲ್ಪ ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ಬೇಕಿದ್ರೆ ನಾವು ತಂದು ಇಟ್ಕೋಬೋದು. ಆಮೇಲೆ ಸೋಫಾ ಸೆಟ್ಟು ಮತ್ತು ಡೈನಿಂಗ್ ಟೇಬಲು ಎಲ್ಲ ತುಂಬ ಚೆನ್ನಾಗಿ ಸೆಟ್ ಮಾಡ್ಕೊಂಡಿದ್ದಾರೆ. And T V showcase and ಅಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಇವಾಗ ಇಲ್ಲಿ ನಮ್ಮ ಚಿಕ್ಕಿಯವ್ರದ್ದು ಬೆಡ್ರೂಮ್ ತೋರಿಸ್ತೀನಿ ಬನ್ನಿ. ಇವ್ರದ್ದು ಒಂದು ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ, ಜಾಸ್ತಿ ಏನೂ ಇಟ್ಕೊಂಡಿಲ್ಲ. ಆಮೇಲೆ ನಮ್ಮ ಚಿಕ್ಕಿದು ಹ್ಯಾಂಡ್ ಬ್ಯಾಗ್ಸ್ ನೋಡಿ ಎಷ್ಟಿದೆ ಅಂತ. ಅವ್ರಿಗೆ ಹ್ಯಾಂಡ್ ಬ್ಯಾಗ್ಸ್ ತುಂಬ ಇಷ್ಟ ಆಗುತ್ತೆ. ಆಮೇಲೆ ನಮ್ಮ ಚಿಕ್ಕಿದು ವಾರ್ಡ್ರೋಬ್ ತೋರಿಸ್ತೀನಿ ನೋಡಿ. ಇದೆಲ್ಲ ರೇಷ್ಮೆ ಸ್ಯಾರಿನೇ, ತುಂಬ ಎಷ್ಟೊಂದಿದೆ ರೇಷ್ಮೆ ಸ್ಯಾರಿ. ಆಮೇಲೆ ಇದನ್ನೆಲ್ಲ ಸ್ವಲ್ಪ ಅಕೇಶನ್ ಸ್ಯಾರಿ ಆ್ಯಂಡ್ ಇದೆಲ್ಲ ಡೈಲಿ ವೇರು. ಆಮೇಲೆ ಬ್ಲೌಸಸ್ ಎಲ್ಲ ಸಪ್ರೇಟ್ ಇಟ್ಕೊಂಡಿದ್ದಾರೆ ಆ್ಯಂಡ್ ಪೆಟಿಕೋಟ್ಸ್ ಎಲ್ಲ ಸಪ್ರೇಟ್ ಇಟ್ಕೊಂಡಿದ್ದಾರೆ. ಸೊ ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದಾರಲ್ಲ. ಸೊ ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಆಮೇಲೆ ನಮ್ಮ ಚಿಕ್ಕಿ ಆಯಿತು ವೀಡಿಯೋ ಮಾಡ್ಕೊ ಅಂತ ಹೇಳಿದ್ರ, ಸೊ ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡೆ. ಇನ್ನು ಅವ್ರನ್ನ ತೋರಿಸೋಣ ಅಂದರೆ ಅವ್ರು ನಾನು ತೋರಿಸ್ಬೇಡ ತೋರಿಸ್ಬೇಡ ಅಂದರು, ಅದಕ್ಕೆ ತೋರ್ಸೋಕೆ ಹೋಗಿಲ್ಲ. ಆಮೇಲೆ ಹೊಸದು ರೇಷ್ಮೆ ಸ್ಯಾರಿ ತಗೊಂಡಿದ್ದೀನಿ ನೋಡು ಅಂತ ಹೇಳಿದ್ರ, ಸೊ ಹಾಗೆ ಅದನ್ನು ವೀಡಿಯೋ ಮಾಡಿದೆ. ಇದು ಬಂದು ಬಳ್ಳಾರಿ ಹತ್ರ ಮೊಣಕಾಲ್ಮುರುವ ಅಂತ ಇದೆ ಅಲ್ವಾ, ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ರೇಷ್ಮೆ ಸ್ಯಾರಿ ಎಲ್ಲ ಜಾಸ್ತಿ. ಸೊ ಅಲ್ಲಿ ಡೈರೆಕ್ಟ್ ಅವ್ರ ಹತ್ರ ಹೋಗಿ ತಗೊಂಬಂದಿರೋದು. ತುಂಬ ಚೆನ್ನಾಗಿದೆ ಸ್ಯಾರೀಸ್ ಅಂದರೆ. ಮತ್ತೆ ಇದು ಬಂದರೆ ಪೂಜಾ ರೂಮು. ಪೂಜಾ ರೂಮ್ ಅಂತೂ ಎಷ್ಟು ದೊಡ್ಡದಾಗಿ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಫ್ಲವರ್ಸ್ ನೋಡಿ, ಒಳ್ಳೆ ರಿಯಲ್ ಫ್ಲವರ್ಸ್ ಥರ ಇದೆ, ಬಟ್ ಇದು ಪ್ಲಾಸ್ಟಿಕ್ದು, ಎಷ್ಟು ಚೆನ್ನಾಗಿದೆ ಅಲ್ವಾ. ಇನ್ನು ನಮ್ಮ ಚಿಕ್ಕಿ ಬೆಳ್ ಬೆಳಗ್ಗೆನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಕೂಡ ಮಾಡಿಬಿಟ್ಟಿದ್ದಾರೆ. ಪೂಜಾ ರೂಮ್ ಎಲ್ಲ ಸ್ವಲ್ಪ ದೊಡ್ಡದಾಗಿ ಮಾಡಿಸಿದ್ದಾರೆ, ಚೆನ್ನಾಗಿದೆ. ಇದೇನು ಹೊಸ ಮನೆ ಅಲ್ಲ, ಹಳೆ ಮನೆನೇ, ಚೆನ್ನಾಗಿದೆ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಆಮೇಲೆ ಇಲ್ಲಿ ಬುದ್ಧಗೆ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ. ಆಮೇಲೆ ಈ ಬೈಕ್ ನೋಡಿ, ನನ್ನ ತಮ್ಮಂದು ಚಿಕ್ಕ ಹುಡುಗ ಇದ್ದಾಗ ತಗೊಂಡಿದ್ದು ಡ್ರೀಮ್ ಬೈಕ್ ಆ್ಯಕ್ಚುಲಿ. ಸೊ ಅವನು ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಂಡ, ಸೇಮ್ ಇದೇ ಥರ ಬೈಕ್ ಬೇಕು ಅಂತ ಹೇಳಿ ಅವನು ಕೆ ಟಿ ಎಮ್ ಬೈಕ್ ತಗೊಂಡ. ಆಮೇಲೆ ಕಾರ್ ಕೂಡ ತಗೊಂಡಿದ್ದಾನೆ ಅವನು ಓನಾಗೆ ದುಡ್ದು. ಆ್ಯಕ್ಚುಲಿ ಅವನು ಸ್ವಂತ ದುಡ್ದಲ್ಲೇ ದುಡ್ದು ಅವನು ಎಂಜಾಯ್ ಮಾಡೋಕ್ಕೆ ಇಷ್ಟಪಡ್ತಾನೆ. ಫೈನಲಿ ನಮ್ಮ ಚಿಕ್ಕಿಯವ್ರ ಮನೆಯಲ್ಲಿ ಟಿ ವಿ ಶೋಕೇಶ್ನ ಈ ಥರ ನೀಟಾಗಿ ಸೆಟ್ ಮಾಡ್ಕೊಂಡಿದ್ದಾರೆ. ಇವಾಗ ಕಿಚನ್ ನೋಡೋಣ ಬನ್ನಿ. ಇನ್ನು ಕಿಚನ್ ಎಲ್ಲ ನಮ್ಮ ಚಿಕ್ಕಿದು ಡೆಕೋರೇಷನು. ಅಂದರೆ ಅವ್ರಿಗೆ ಇನ್ನು ಪಾತ್ರೆ ಸಾಮಾನು ಅಂದರೆ ತುಂಬ ಇಷ್ಟ. ಎಷ್ಟೊಂದು ಪಾತ್ರೆ ಸಾಮಾನು ಇಟ್ಕೊಂಡಿದ್ದಾರಲ್ವಾ, ಯಾವಾಗಲೂ ಇದೇ ಥರ ನೀಟಾಗಿ ಜೋಡಿಸ್ಕೊಂಡಿರ್ತಾರೆ. ಅವ್ರಿಗೆ ನೀಟಾಗಿ ಇರೋಕ್ಕೆ ತುಂಬ ಇಷ್ಟಪಡ್ತಾರೆ ಅವರು. ಸೊ ಹೆಂಗಂದ್ರಂಗೆ ಇದ್ದರೆ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಅವ್ರು ಈ ಥರ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ ನೋಡಿ. ಆಮೇಲೆ ಕಿಚನಿಂದ ಒಳಗಡೆ ಇನ್ನೊಂದು ರೂಮ್ ಇದೆ, ಅದು ಎಕ್ಸ್ಟ್ರಾ ನಾವು ಪಾತ್ರೆ ಸಾಮಾನು ಎಲ್ಲಾದರೂ ಸ್ಟೋರ್ ರೂಮ್ ಥರ ಈ ಥರ ಮಾಡಿಸ್ಕೊಂಡಿದ್ದಾರೆ. ಚೆನ್ನಾಗಿದೆ. ಇಲ್ಲೆಲ್ಲ ಹೊಸ ಹೊಸ ಪಾತ್ರೆ ಸಾಮಾನೆಲ್ಲ ಜಾಸ್ತಿ ಇಟ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಗಮ್ಯ ಇಲ್ಲಿ ಫ್ರಿಜ್ನ ವಿಡಿಯೋ ಮಾಡಿಲ್ಲ ತೋರಿಸು ಅಂತ ಹೇಳಿ ಓಪನ್ ಮಾಡ್ತಿದ್ದಾಳೆ.
ಇನ್ನು ಬ್ಯಾಕ್ ಸೈಡು ಯುಟಿಲಿಟಿ ಇದೆ. ಇಲ್ಲಿ ಸ್ವಲ್ಪ ಫ್ರೀ ಸ್ಪೇಸ್ ಇದೆ. ಇಲ್ಲಿ ಬೇಕಿದ್ರೆ ನಾವು ಏನಾದರೂ ವಾಷಿಂಗ್ ಮಿಷಿನ್ ಇದೆಲ್ಲ ಇಟ್ಕೋಬೋದು. ಆಮೇಲೆ ಇದೆಲ್ಲ ವಾಶ್ರೂಮು. ಇನ್ನು ಹೊರಗಡೆ ಯುಟಿಲಿಟಿ ಸ್ವಲ್ಪ ಫ್ರೀ ಸ್ಪೇಸ್ ಜಾಸ್ತಿ ಇದೆ. ಇಲ್ಲೆಲ್ಲ ಬೇಕಿದ್ರೆ ನಾವು ಪ್ಲ್ಯಾಂಟ್ಸ್ ಎಲ್ಲ ಇಟ್ಕೋಬೋದು. ಆಮೇಲೆ ಇಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ, ಪಾತ್ರೆ ತೊಳ್ಕೊಳ್ಳೋಕ್ಕೆ ಎಲ್ಲನೂ ಜಾಸ್ತಿ ಇದೆ, ಚೆನ್ನಾಗಿದೆ. ಇನ್ನು ಪ್ಲ್ಯಾಂಟ್ಸ್ ಇಟ್ಕೊಳ್ಳೋಕ್ಕಂತೂ ತುಂಬ ಸ್ಪೇಸ್ ಎಲ್ಲ ಜಾಸ್ತಿ ಇದೆ. ಹಾಗೆ ಮಕ್ಕಳಿಗೆ ಆಟ ಆಡೋಕ್ಕೆ ಆ್ಯಂಡ್ ವೆಹಿಕಲ್ಸ್ ಪಾರ್ಕಿಂಗಿಗೆ ತುಂಬ ಸ್ಪೇಸ್ ನೋಡಿ ಎಷ್ಟೊಂದಿದೆ ಅಲ್ವಾ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Bye bye.